ಪಂಚಾಯಿತಿ ಹಾಗೂ ಸ್ಥಳೀಯ ಸರ್ಕಾರ ಮತ್ತು ನಾವು ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ಬೇಬಿ ಗ್ರಾಮ ಗ್ರಾಮ ಪಂಚಾಯತಿಯವರು ಎಲ್ಲರೂ ಇದ್ದಾರೆ. ಈ ಗ್ರಾಮ ಪಂಚಾಯತಿ ಈ ಗ- ಗ್ರಾಮ ಪಂಚಾಯತಿ ಕಾರ್ಯಕ್ರಮ ಚೆನ್ನಾಗಿ ಮೂಡ್ ಬರ್ಲಿ ಅಂತ ಈ ಗ್ರಾಮಸ್ಥರಾದಂತ ಮರಿಯಮ್ಮ ಅವರು ಒಂದು ಪ್ರೇಯರ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬರಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಕರನ ರಾಣಿಗೆ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಧನ್ಯವಾದಗಳು.
ಮರಿಯಮ್ಮ ಅವ್ರಿಗೆ ಧನ್ಯವಾದಗಳು. ಈಗ ಈ ಗ್ರಾಮ ಪಂಚಾಯತಿಯವರು ನಿಮ್ಗೆ ನಿಮ್ಮೂರ್ಗೆ ಏನೋ ಸಮಸ್ಯೆ ಇದ್ರೆ ಕೇಳ್ಬೋದು. ಅದಕ್ಕಿಂತ ಮುಂಚಿತವಾಗಿ ಈ ಬೇಬಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ಕೂಡ ಹೃತ್ಪೂ ಹೃತ್ಪೂರ್ವಕವಾದ ಸ್ವಾಗತಗಳು. ಹಾಗೂ ಉಪಾಧ್ಯಕ್ಷರು ಇದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತಗಳು.
ಹೆಸರು ಹೇಳು.
ಹಾಗೆ ನಮ್ಮ ಕಾರ್ಯದರ್ಶಿ ಆದಂತ ವರ್ಷಿತಾ ಮೇಡಮ್ ಅವರು ಇದ್ದಾರೆ, ಅವ್ರಿಗೂ ಹೃತ್ಪೂರ್ವಕವಾದ ಸ್ವಾಗತಗಳು. ಹಾಗೂ ಸದಸ್ಯರಾದಂತ ಧನುಷ್ ಸಾಹೇಬ್ರು ಹಾಗೂ ಶ್ರೇಯಸ್ ಅವರು ಹಾಗೂ ಚಂದನ್ ಅವರು ಹಾಗೂ ಗಾನವಿ, ನವ್ಯಶ್ರೀ ಹಾಗೂ ರಾಧಿಕಾ ಅವರವರು ಇದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತಗಳು. ಮತ್ತೆ ನಮ್ಮ ಇಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತಗಳು. ನಾ- ನಾವು ನಮ್ಮ ಸ್ಥಳೀಯ ಸ- ಹಾಗೂ ಈ ಶಾಲೆಯ ಅ, ಸ- ಸರ್ಗಳು ಹಾಗೂ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಶಿಕ್ಷಕರು ಕೂಡ ಇದ್ದಾರೆ. ಮುಖ್ಯವಾಗಿ ಚಲುವರಾಜ್ ಸರ್ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತಗಳು. ಹಾಗೂ ಹಾಗೂ ವಸಂತ್ ಸರ್ ಕೂಡ ಇದ್ದಾರೆ, ಅವ್ರಿಗೂ ಹೃತ್ಪೂರ್ವಕವಾದ ಸ್ವಾಗತಗಳು.
ನಾವು ನಮ್ಮ ಸ್ಥಳೀಯ ಸರ್ಕಾರದ ವತಿಯಿಂದ ಎಲ್ಲಾ ಕೆಲಸಗಳನ್ನು ಹಮ್ಮಿಕೊಂಡು ಬಂದಿದ್ದೇವೆ. ನಿಮ್ಮ ಹನಗನಹಳ್ಳಿ ಗ್ರಾಮಕ್ಕೆ ಇನ್ನೂ ಏನಾದರೂ ಸಮಸ್ಯೆ ಇದ್ರೆ ನೀವು ಕೇಳ್ಬೋದು.
ಸಾಹೇಬ್ರೆ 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 ನಮ್ದೊಂದು ಸಮಸ್ಯೆ ಇದೆ. ಅಕ್ಕಪಕ್ಕ ಊರಲ್ಲೆಲ್ಲ ರಸ್ತೆಗಳಾಗಿವೆ. ನಮ್ಮ ಊರಲ್ಲಿ ಪಕ್ ಅಕ್ಕಪಕ್ಕ ರಸ್ತೆಗಳಾಗಿವೆ. ನಮ್ಮ ಏರಿಯಾದಲ್ಲಿ ರಸ್ತೆ ಆಗಿಲ್ಲ, ಮಾಡಿಸಿ. ಹೌದು.
ಆಯ್ತು, ಅಕ್ಕಪಕ್ಕ ಗ್ರಾಮದಲ್ಲೂ ರಸ್ತೆಗಳಾಗಿದ್ದಾವೆ. ನಿಮ್ಮೂರಲ್ಲೂ ನಾನು ರಸ್ತೆಗಳು ಮಾಡ್ಸಿದೀನಿ. ನಿಮ್ಮ ಏರಿಯಾದಲ್ಲೂ ಕೂಡ ಇನ್ನು ಮೂರ್ ದಿವಸದಲ್ಲಿ ಮಾಡ್ತೀನಿ. ಇನ್ನು ಬೇರೆ ಆಯ್ತು, ನಾವು ಬೇರೆ ಬೇರೆ ಗ್ರಾಮದಲ್ಲೂ ಮಾಡಿದೀವಿ, ನಿಮ್ ನಿಮ್ ಗ್ರಾಮದಲ್ಲೂ ಮಾಡಿದೀವಿ. ನಿಮ್ಮ ಏರಿಯಾದಲ್ಲಿ ಮೊನ್ನೆ ತಾನೇ ಅಧ್ಯಕ್ಷರು ಸೈನ್ ಹಾಕೊಟ್ಟಿದ್ರು. ನಾವು ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ನಿಮ್ಮ ಏರಿಯಾದಲ್ಲೂ ಕೂಡ ರಸ್ತೆ ಮಾಡ್- ಮಾಡಿಸ್ಕೊಡ್ತೀವಿ. ಧನ್ಯವಾದಗಳು. ಇನ್ನು ಬೇರೆ ಏನೋ ಸಮಸ್ಯೆ ಇದ್ರೆ ನೀವು ಕೇಳ್ಬೋದು.
ಮೇಡಮ್ ಅವರೇ, ನಮ್ಗೊಂದ್ ಸಮಸ್ಯೆ ಇದೆ. ನಮ್ ಇತ್ತೀಚೆಗೆ ಮೋಟ್ರು ಗೀಟೆಲ್ಲ ಸಿದ್ದೋಯ್ತಿದ್ದೇವೆ, ಮತ್ತೆ ಈ ಟ್ಯಾಂಕು ಎಲ್ಲ ಪೈಪ್ಗಳು ಎಲ್ಲ ಒಡೆದೋಯ್ತಿದ್ದಾವೆ. ಮೋಟ್ರುಗಳೆಲ್ಲ ಚೆನ್ನಾಗಿತ್ತು, ಈಗ ನೆನ್ನೆ ಮೊನ್ನೆ ಆಗಿವೆ. ಆದ್ರೆ ಈಗ ಮ- ವ- ಒಂದ್ ವಾರಕ್ಕಾಗಲ್ಲ, ಒಂದ್ ವಾರಕ್ಕೆ ನೀರ್ ಬರೋದು, ಎರಡ್ ವಾರಕ್ಕೆ ನೀರ್ ಬರೋದು, ಆ ತರ ಆಗ್ತಿವೆ. ನಾವು ಆ ಕಡೆಯಿಂದ ಈ ಕಡೆಗೆ ನಲಿತಂಬೆ ಗಂಟೆ ಹೋಗಿ ನಾವು ಬಿಂದಿಗೆಲ್ ನೀರ್ ಎತ್ಕೊ ಬರಕ್ಕಾಗಲ್ಲ. ಈಗ ನಮ್ ಗಂಡ ಮಕ್- ಗಂಡ ಮಕ್ಳೆಲ್ಲ ಇದ್ದಾವೆ, ಆ- ಅವ್ರಿಗೆ ಅಡ್ಗೆ ಮಾಡಕ್ಕಾಗಲ್ಲ. ಆಮೇಲೆ ಸ್ಕೂಲ್ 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 ಮಕ್ಳಿಗೆ ಸ್ಕೂಲ್ ಸ್ಕೂಲ್ ಇರ್ತವೆ, ಅದ್- ಅ- ಅವಕ್ಕೂ ನೀರ್ ಬೇಕು. ಇದಕ್ಕೆ ಏನಾದ್ರು ಪರಿ ಸ್ನಾನ ಮಾಡಕ್ ಬೇಕು. ಪ- ಇದಕ್ಕೆ ಏನಾದ್ರು ಪರಿಹಾರ ಇದ್ರೆ ಹೇಳಿ ಹೇಳಿ ಸ- ಹೇಳಿ ಸಾಹೇಬ್ರೆ.
ನಮ್ಮ ಅಧ್ಯಕ್ಷರ ಪರವಾಗಿ ನಾನು ಮಾತಾಡ್ತೀನಿ. ಅದಕ್ಕೂ ಕೂಡ ನಾವು ಮಾಡ್ತಿದೀವಿ. ಈಗ ಜಲ್ ಜೀವನ್ ಮಿಷನ್ ಅಂತ ನಾವು ಒಂದು ಟ್ಯಾಂಕ್ ಅನ್ನು ಕಟ್ಸ್ತಾ ಇದೀವಿ. ಹಾಗೂ ಮನೆ ಮನೆ ಗಂಗೆ ಅಂತ ಮನೆ ಹತ್ರ ನಾವು ಒಂದ್ ನಲ್ಲಿನ ಹಾಕ್ಸಿದೀವಿ. ಆ ಟ್ಯಾಂಕ್ ಕಟ್ಟಿದ್ದು ಪೂರ್ಣ ಆದ್ಮೇಲೆ ನಾವು ನಿಮ್ ಮನೆಗೆಲ್ಲ ನೀರ್ ಬಿಡ್ತೀವಿ. ಅವಾಗ ಮೋಟ್ರು ಈಗೆಲ್ಲ ಆ, ಅವ- ಮೊನ್ನೆ ತಾನೇ ಆ ಮೋಟ್ರು ಸುಟ್ಟೋಗಿ ಪೈಪ್ಗಳೆಲ್ಲ ಒಡೆದೋಗಿತ್ತು. ಅದನ್ನು ಕೂಡ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ. ಇನ್ನು ಇನ್ನು ಏನೋ ಸಮಸ್ಯೆ ಇದ್ರೆ ಕೇಳಿ. ಇದು ಇನ್ನು ಮೂರ್ ದಿವಸದಲ್ಲಿ ಇಲ್ಲ ಎರಡ್ ದಿವಸದಲ್ಲಿ ಮಾಡಿಸ್ಕೊಡ್ತೀವಿ.
ಧನ್ಯ ಧನ್ಯವಾದಗಳು ಸಾಹೇಬ್ರೆ.
ಇನ್ನು ಏನೋ ಸಮಸ್ಯೆ ಇದ್ರೆ ಕೇಳ್ಬೋದು ಗ್ರಾಮಸ್ಥರು.
ಗ್ರಂಥಾಲಯ ಮಾಡಿಸ್ಕೊಟ್ಟಿದ್ದೀರಾ. ನಮ್ಮ ಮಕ್ಳು ಸ್ಕೂಲಿಂದ ಬರ್ತಾರೆ, ಗ್ರಂಥಾಲಯಕ್ಕೆ ಹೋಗ್ತಾರೆ. ಬೇರೆ ಪಂಚಾಯತಿ ಗ್ರಂಥಾಲಯ ಮಾಡಿಸ್ಕೊಟ್ಟಿದ್ದೀರಿ, ನಮಗೂ ಖುಷಿ. ಧನ್ಯವಾದಗಳು.
ಸಾಹೇಬ್ರೆ, ಹಿಂದೆಲ್ಲ ಬೀದಿ ದೀಪಗಳು ಕೆಟ್ಟೋಗಿದ್ದವು. ಗ್ರಾಮ ಪಂಚಾಯತಿಗೆ ಹೇಳಿ ರೆಡಿ ಮಾಡಿಸ್ಕೊಟ್ಟಿರ, ತುಂಬಾ ತುಂಬಾ ಖುಷಿ ಆಯ್ತು. ಧನ್ಯವಾದಗಳು.
ಸಾಹೇಬ್ರೆ, ನನಗೂ ಒಂದಿದೆ. ಸಾಹೇಬ್ರೆ, ನಮ್ದು ಮೋರೆ ಆಗೆಲ್ಲ ಕ್ಲೀನ್ ಮಾಡ್ಸಿದ್ರೆ ಈಗಲೂ ಕ್ಲೀನ್ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲ ರೆಡಿ ಮಾಡಿದೀವಿ, ಮೊನ್ನೆ ಹೋಗಿ ವಿಸಿಟ್ ಕೊಟ್ಟು ಬಂದಿದೀವಿ, ಎಲ್ಲ ರೆಡಿ ಆಗುತ್ತೆ. ಧನ್ಯವಾದಗಳು. ನಾವು ಎಲ್ಲ ಚೆನ್ನಾಗಿ ಮಾಡಿದೀವಿ ಹಾಗೂ ಇನ್ನು ನಮ್ಮ ಗ್ರಾಮದಲ್ಲಿ ಏನೇನ್ ಮಾಡ್ಸಿದೀವಿ ಅಂತ ನಮ್ಮ ಸದಸ್ಯರು ಎಲ್ಲ ಹೇಳ್ತಾರೆ.
ನಮ್ಮ ಊರಲ್ಲಿ ಎರಡು ಎರಡು ಅಂಗನವಾಡಿಗಳಿವೆ. ಅಂಗನವಾಡಿಲಿ ಮಕ್ಕಳೆಲ್ಲ ಚೆನ್ನಾಗಿ ಹೋಗ್ತಾ ಇದ್ದಾರೆ, ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇನ್ನು ನಿಮ್ಮ ಅಕ್ಕಪಕ್ಕದ ಮಕ್ಕಳೆಲ್ಲನೂ ಅಂಗನವಾಡಿಗೆ ಸೇರಿಸಿ. ಧನ್ಯವಾದಗಳು.
ಈಗ ನಮ್ಮೂರಲ್ಲಿ ದನಿನ ಹಾಸ್ಪಿಟ್ಲು ಇದೆ. ಈಗ ಐಕ್ಳು ಮಕ್ಳಿಗೆ ಜ್ವರ ಏನಾದ್ರು ಬಂದ್ರೆ ಬೇಬಿ ಬಸ್ರಾಳು ಹೋಗ್ಬಾರ್ದು ಅಂದ್ಬಿಟ್ಟು ನಮ್ಮೂರಲ್ಲಿ ಹಾಸ್ಪಿಟ್ಲು ಕಳಿಸ್ತಾ ಇದ್ದಾರೆ. ಧನ್ಯವಾದಗಳು.
ನಮ್ಮೂರ್ ನಮ್ಮೂರಲ್ಲಿ ಆಗ್ಲೇ ಒಂದು ಹಾಲಿನ ಡೈರಿ ಇದೆ. ಅದ್ರ ಮೇಲೆ ಇನ್ನೊಂದು ಹಾಸ್ಪಿಟಲ್ ಕಟ್ಸ್ಬೇಕು ಅಂತ ಹೇಳ್ಕೊಡ್ತಾವೆ. ಹಂಗಾಗಿ ತಾಲೂಕ್ ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ. ಎರಡು ಮೂರು ದಿನದೊಳಗೆ ಕಟ್ಸ್ಕೊಡ್ತೀವಿ ಅಂತ ಕೇಳ್ಕೊಳ್ತಾವೆ. ಧನ್ಯವಾದಗಳು.
ಇನ್ನು ಕೆಲವಷ್ಟು ಸೌಕರ್ಯಗಳನ್ನು ನಮ್ಮ ಮಹಿಳಾ ಅಧ್ಯಕ್ಷರು ಹೇಳ್ತಾರೆ.
ನಮ್ಮ ಊರಿನಲ್ಲಿ ನಮ್ಮ ಊರಿನಲ್ಲಿ ಡಿಜಿಟಲ್ ಗ್ರಂಥಾಲಯವಿದೆ ಮತ್ತು ನೀನು ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳೆಲ್ಲ ಬಂದು ಡಿಜಿಟಲ್ ಗ್ರಂಥ ಗ್ರಂಥಾಲಯದಲ್ಲಿ ಬಂದು ಓದಿಕೊಳ್ಳಬಹುದು.
ಗ್ರಾಮಸ್ಥರು
ಗ್ರಾಮಸ್ಥರು ಅವರನ್ನು ಕಳಿಸಿಕೊಡಬೇಕು.
ಗ್ರಾಮಸ್ಥರು ಬಳಸಲಿ, ನೀವೆಲ್ಲ ಬಳಸಿ.
ಧನ್ಯವಾದಗಳು.
ನಾವು ಸ್ವಂತ ಮನೆ ಕಡೆ ಕಡೆಯಿಂದ ಗ್ರ್ಯಾಂಟ್ ಮಾಡಿಕೊಡುತ್ತೇವೆ. ಸ್ವಂತ ಮನೆ ಇಲ್ಲ ಅಂದವರು ಅರ್ಜಿ ಹಾಕಬಹುದು. ನಮ್ಮ ಸದಸ್ಯರು ನಿಮಗೆ ಸಹಾಯ ಮಾಡುತ್ತಾರೆ.
ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆಯ ಯೋಜನೆಯಲ್ಲಿ ಗ್ರಾಮದವರಿಗೆ ಈ ವರ್ಷದಲ್ಲಿ ಈ ವರ್ಷದಲ್ಲಿ ದಿನಕೂಲಿ ಕೆಲಸಗಾರರಿದ್ದರೆ ಗ್ರ- ಮಹಾತ್ಮ ಗಾಂಧಿ ರಾಷ್ಟ್ರ ಗ್ರಾಮೀಣ ಯೋಜನೆಗೆ ಬರಬಹುದೆಂದು ಕೇಳಿಕೊಳ್ಳುತ್ತೇನೆ.
ಇನ್ನು ಏನಾದ್ರು ಸಮಸ್ಯೆ ಇದ್ರೆ ಗ್ರಾಮಸ್ಥರು ನಮ್ಗೆ ತಿಳಿಸ್ಬೋದು.
ಅಲ್ಲೊಬ್ರು ಇದ್ದಾರೆ.
ಸಾಹೇಬ್ರೆ, ನಮ್ ಬೀದಿಲಿ ನಮ್ದೊಂದು ಸಮಸ್ಯೆ ಇದೆ. ನಾಯಿ ಕಾಟ ಜಾಸ್ತಿ ಆಗಿ ನೀವು ಒಂದೇನಾದ್ರು ಪರಿಹಾರ ಮಾಡ್ಕೊಡ್ಬೇಕು.
ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮನೇಲಿ ನಿಮ್ಮನೆ ಹತ್ರ ಏನೋ ಬೀದಿ ನಾಯಿಗಳಿದ್ರೆ ನೀವು ಒಂದ್ ಸ್ವಲ್ಪ ಹುಷಾರಾಗಿರ್ಬೇಕು, ಮಕ್ಳು ಮರಿಗೆ ಹೊರಗಡೆ ಕಳ್- ಕಳಿಸ್ಬಾರ್ದು. ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.
ಸಾಹೇಬ್ರೆ, ನಮ್ದು ಸಮಸ್ಯೆ ಇದೆ.
ಅಮ್ಮ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಆಗ್ಬೇಕೈತೆ ನಮ್ಮೂರಲ್ಲಿ. ನಮ್ಮೂರಲ್ಲಿ ಬಸ್ ಸಮಸ್ಯೆ ಇದೆ. ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಆಗಿ ಬಸ್ ಬರಂಗ್ ಮಾಡ್ಬೇಕು ನೀವು. ಧನ್ಯವಾದಗಳು.
ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. ಇಲ್ಲಿ ನಿಮ್ಮೂರಲ್ಲೂ ಕೂಡ ಎರಡ್ ಮೂರು ಬಸ್ ಬರ್ತವೆ. ಆ, ಇನ್ನೂ ಕೂಡ ನಾವು ಬಸ್ ಬರಂಗೆ ನಿಮ್ಮೂರ್ಗೆ ಕೂಡ ಮೂರ್ನಾಲ್ಕು ಬಸ್ ಬಿಡ್ತೀವಿ. ಹಾಗೂ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಕಟ್ಸ್ಬೇಕು ಅಂತ ಒಂದ್ ಮನವಿ ಮಾಡಿದ್ದೇವೆ ತಾಲೂಕ್ ಪಂಚಾಯತಿಗೆ. ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಹಾಗೂ ನೀರಿನ ಬಗ್ಗೆ ನಮ್ಮ ಉಪಾಧ್ಯಕ್ಷರು ಕೂಡ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ನಮ್ಮ ಪಿ ಡಿ ಒ ಸರ್ ಹೇಳ್ದಂಗೆ ಊರಲ್ಲಿ ಒಂದು ಟ್ಯಾಂಕ್ ಕಟ್ಟಿಸ್ತಾ ಇದೀವಿ, ಮನೆ ಮನೆಗೂ ನಲ್ಲಿ ಕಟ್ಟಿಸ್ತಾ ಇದೀವಿ ಮತ್ತು ಜಲಜೀವನ್ ಮಿಷನ್ ಕಡೆಯಿಂದ ಶಾಲೆಗೆ ಫಿಲ್ಟರ್ ವಾಟರ್ ಮಿಷಿನ್ ಅನ್ನು ಕೊಡಿಸ್ತಾ ಇದೀವಿ. ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಧನ್ಯವಾದ.
ನಮ್ಮೂರ್ ಶಾಲೆಯ ಚಲೋ ಸರ್ ಕೂಡ ಸ್ಥಳೀಯ ಸರ್ಕಾರದ ಬಗ್ಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ಈ ಗ್ರಾಮಸ್ಥರಿಗೆ ಹಾಗೂ ಬೇಬಿ ಗ್ರಾಮ ಪಂಚಾಯತಿ ಅವ್ರಿಗೆ ಸ್ಥಳೀಯ ಸರ್ಕಾರ ಎಂಬುದನ್ನು ಪರಿಚಯ ಮಾಡ್ಕೊಡ್ಬೇಕಂತ ಚಲುವರಾಜ್ ಸರ್ ಕೇಳ್ತಾ ಇದ್ದೀನಿ.
ಈ ಒಂದು ಅಣಕು ಗ್ರಾಮ ಪಂಚಾಯಿತಿ ಸ್ಥಳೀಯ ಸರ್ಕಾರ ಮತ್ತು ನಾವು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಈ ಒಂದು ಹನಗನಹಳ್ಳಿ ಗ್ರಾಮದಲ್ಲಿ ಬೇಬಿ ಗ್ರಾಮ ಪಂಚಾಯಿತಿಯಿಂದ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಅತಿ ಮುಖ್ಯವಾಗಿ ಆಲೆ ಏನು ಒಂದು ಸರ್ಕಾರ ಇದೆಯೋ, ನಾವು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಒಂದು ಸರ್ಕಾರ, ಅದು ಪ್ರಜಾಪ್ರಭುತ್ವ ಸರ್ಕಾರ ಅಂತ ನಾವು ಹೇಳ್ತೀವಿ. ಅದ್ರಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೇಳಿದಾಗ ಭಾರತ ಸರ್ಕಾರ ಬರುತ್ತೆ, ಹಾಗೆ ರಾಜ್ಯ ಸರ್ಕಾರ ಬರುತ್ತೆ, ಅದೇ ಅದು ಮುಂದುವರೆದಂಗೆ ಜಿಲ್ಲಾ ಪಂಚಾಯತ್ ಬರುತ್ತೆ, ಅದು ಮುಂದುವರೆದಂಗೆ ನಾವು ತಾಲೂಕ್ ಪಂಚಾಯತಿನ ಸರ್ಕಾರದಲ್ಲಿ ಹೇಳ್ತೀವಿ. ಹಾಗೆ ನಾವು ಸ್ಥಳೀಯವಾಗಿ ಬಂದಾಗ ನಾವು ಗ್ರಾಮ ಪಂಚಾಯತಿನ ಸ್ಥಳೀಯ ಸರ್ಕಾರ ಅಂತ ಹೇಳ್ತೀವಿ. ಈಗ ನಮ್ಗೆ ನಿಮ್ಗೆ ಎಲ್ಲ ಗೊತ್ತಿರೋ ಹಾಗೆ ಪ್ರಸ್ತುತ ಒಂದು ಸರ್ಕಾರದ ಈಗಿನ ಮುಖ್ಯಮಂತ್ರಿಗಳು ಯಾರಿದ್ದಾರೆ? ಸಿದ್ದರಾಮಯ್ಯ, ಶ್ರೀ ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ, ಉಪಮುಖ್ಯಮಂತ್ರಿಗಳು ಇದ್ದಾರೆ. ಹಾಗೇನೆ ಈ ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಈಗಿನ ಒಂದು ಶಿಕ್ಷಣ ಸಚಿವರು ಯಾರಿದ್ದಾರೆ? ಮಧು ಬಂಗಾರಪ್ಪ ಸಾಹೇಬರು ಕೂಡ ಇದ್ದಾರೆ. ಈಗ ಈ ಪ್ರಸ್ತುತ ಪ್ರಸ್ತುತ ಸರ್ಕಾರ ಏನು ಒಂದು ವ್ಯವಸ್ಥೆಯನ್ನ ಜನತೆಗೋಸ್ಕರ ಒಂದು ಕಾರ್ಯಕ್ರಮಗಳನ್ನ ಹಾಕೊಂಡು ಒಂದು ಅನುಕೂಲಗಳನ್ನ ಸೌಲಭ್ಯಗಳನ್ನ ಕೊಡ್ತಾ ಇದೆಯೋ, ಅದು ರಾಜ್ಯ ಸರ್ಕಾರದಿಂದ ಜಿಲ್ಲಾ ಹಂತದ ಸರ್ಕಾರ ಅಂದ್ರೆ ಜಿಲ್ಲಾ ಪಂಚಾಯತಿಗೆ ಬರುವಂತದ್ದು, ತದನಂತರ ಅದು ತಾಲೂಕು ಪಂಚಾಯಿತಿಯ ಒಂದು ತಾಲೂಕು ಪಂಚಾಯತಿ ಸರ್ಕಾರಕ್ಕೆ ಬರ್ತಕ್ಕಂಥದ್ದು, ಅದಾದ ನಂತರ ಅದು ನಾವು ಗ್ರಾಮ ಪಂಚಾಯತಿ ಸ್ಥಳೀಯ ಸರ್ಕಾರಕ್ಕೆ ಅದ್ರ ಮುಖಾಂತರ ನಮ್ಗೆ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ನಮ್ಗೆ ಒಂದು ಲೋಕಲ್ ಆಗಿ ಸ್ಥಳೀಯ ಸರ್ಕಾರ ಅಂತ ಅಂದ್ರೆ ಗ್ರಾಮ ಪಂಚಾಯತಿನೇ. ಈ ಒಂದು ಗ್ರಾಮ ಪಂಚಾಯತಿಲೂ ಕೂಡ ಹೇಗೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಚುನಾವಣೆಗಳಾಗಿ ಸರ್ಕಾರದ ಆಯ್ಕೆ ಆಗ್ತವೋ ಹಾಗೇನೆ ನಮ್ಮ ಒಂದು ಸ್ಥಳೀಯ ಸರ್ಕಾರ ಪಂಚಾಯತಿಲೂ ಕೂಡ ಮತದಾನಗಳ ಮುಖಾಂತರನೇ ಏನಾಗ್ತದೆ, ಒಂದು ಸರ್ಕಾರ ಸ್ಥಳೀಯ ಸರ್ಕಾರ ಆಗ್ತದೆ. ಅದರಲ್ಲಿ ಅಧ್ಯಕ್ಷ ಇರ್ತಾರೆ, ಉಪಾಧ್ಯಕ್ಷ ಇರ್ತಾರೆ. ಹಾಗೇನೆ ಒಂದು ಸರ್ಕಾರದ ವತಿಯಿಂದ ಅದಕ್ಕೆ ಒಂದು ಪಿ ಡಿ ಒ ಸಾಹೇಬ್ರನ್ನ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತೇಳಿ ಒಂದು ವ್ಯವಸ್ಥೆ ಮಾಡಿರ್ತಾರೆ, ಒಂದು ನೇಮಕಾತಿ ಮಾಡಿರ್ತಾರೆ. ಹಾಗೆ ಕಾರ್ಯದರ್ಶಿಗಳಿರ್ತಾರೆ. ಇದಲ್ಲದೆ ಜನಪ್ರತಿನಿಧಿಗಳಾಗಿ ಗ್ರಾಮದಲ್ಲಿ ಪಂಚಾಯತಿ ಮೆಂಬರ್ಗಳಿರ್ತಾರೆ. ಆ ಒಂದು ಹಂತ ಹಂತವಾಗಿ ಈ ಒಂದು ಜನಸಂಖ್ಯೆಯ ಆಧಾರದ ಮೇಲೆ ಗ್ರಾಮಸ್ಥ ಗ್ರಾಮಗಳನ್ನ ತೆಗೆದುಕೊಂಡು ಆ ಒಂದು ಇಷ್ಟಿಷ್ಟು ಮೆಂಬರ್ ಇರ್ಬೇಕಾಗುತ್ತೆ ಈ ಒಂದು ಪಂಚಾಯತಿಗೆ ಅಂತ ಹೇಳ್ಕೊಂಡು ಒಂದು ಚುನಾವಣೆಯಾಗಿ ಅದರ ಮುಖಾಂತರ ಸದಸ್ಯರುಗಳು ಆಯ್ಕೆಯಾಗಿ ತನ್ನದೇ ಆದಂತಹ ಒಂದು ಸರ್ಕಾರದ ನಿಯಮಗಳನ್ನ ಒಂದು ಪಾಲನೆ ಮಾಡಿಕೊಂಡು ಸ್ಥಳೀಯ ಸರ್ಕಾರವನ್ನ ಮಾಡ್ತಾರೆ. ಅದನ್ನೇ ನಾವು ಪ್ರಸ್ತುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ಏನು ನಮ್ಮ ಪಂಚಾಯಿತಿ ಅಧ್ಯಕ್ಷರಿದ್ದಾರೆ, ಆ ನಮ್ಮ ಖುಷಿ ಮೇಡಮ್ನವರು, ಹಾಗೆ ನಮ್ಮ ಉಪಾಧ್ಯಕ್ಷ ಇದ್ದಾರೆ ಧನುಷ್ ಸಾಹೇಬ್ರು ಇದ್ದಾರೆ, ಹಾಗೇನೆ ನಮ್ಮ ಪಿ ಡಿ ಒ ಸಾಹೇಬ್ರು ನಮ್ಮ ಆಕಾಶ್ ಅವರಿದ್ದಾರೆ, ಹಾಗೆ ಕಾರ್ಯದರ್ಶಿ ಅವರಾದಂತ ನಮ್ಮ ವರ್ಷಿತಾ ಮೇಡಮ್ ಇದ್ದಾರೆ, ಸದಸ್ಯರು ಚಂದನ್ ಸಾಹೇಬ್ರು, ಹಾಗೇನೆ ನಮ್ಮ ಆ, ನಮ್ಮ ಧನುಷ್ ಅವರು, ಶ್ರೇಯಸ್ ಅವರು, ಹಾಗೆ ಬಂದು ಯೋಗಿತಾ ಅವರು, ರಾಧಿಕಾ ಅವರು, ಹಾಗೇನೆ ಗಾನವಿ ಮೇಡಮ್ ಅವರು, ಹಾಗೆ ನವ್ಯಶ್ರೀ ಮೇಡಮ್ ಅವರು ಎಲ್ಲ ಕೂಡ ಇದ್ದೀರಾ. ನೀವು ಗ್ರಾಮಸ್ಥರೆಲ್ಲ ಇದ್ದೀರಾ. ನೀವೇ ಇವರೆಲ್ಲಾರನ್ನು ಆಯ್ಕೆ ಮಾಡಿರೋದು. ಯಾವ್ದ್ರ ಮುಖಾಂತರ ಆಯ್ಕೆ ಮಾಡಿದ್ದೀರಿ ಗ್ರಾಮಸ್ಥರು? ಎಲ್ಲ ವೋಟ್ ಅಂದ್ರೆ ಮತದಾನದ ಮುಖಾಂತರ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದ ಒಂದು ವಯಸ್ಸಿನವರು ಮತದಾನವನ್ನ ಹಾಕ್ತಾರೆ? ಹದಿನೆಂಟು. ನೀವೆಲ್ಲ ಮತದಾನ ಮಾಡಿದ್ದೀರ್ತಾನೆ? ಹಾಗಾಗಿ ಈ ಮತದಾನದ ಮುಖಾಂತರವೇ ಈ ಒಂದು ಸರ್ಕಾರ ಆಯ್ಕೆ ಆಗುತ್ತೆ ಅಂತೇಳಿ ಈಗ ನಿಮ್ಗೆ ನಮ್ಗೆ ಎಲ್ಲ ಸ್ಥಳೀಯ ಸರ್ಕಾರದ ಬಗ್ಗೆ ಗೊತ್ತಿದೆ. ಹಾಗೆ ನೇರವಾಗಿ ನಾವು ಸ್ಥಳೀಯ ಸರ್ಕಾರ ಅಂದಾಗ ಗ್ರಾಮ ಪಂಚಾಯತಿಗೆ ನಮ್ಮ ಮನವಿಗಳನ್ನ ಸಲ್ಲಿಸ್ತೀವಿ. ಈಗ ಪಿ ಡಿ ಒ ಸಾಹೇಬ್ರು ಹೇಳ್ದಂಗೆ ಏನೇನೋ ಸಮಸ್ಯೆ ಇದೆ ಅದ್ರ ಬಗ್ಗೆ ಎಲ್ಲ, ಅದರ ಪರಿಹಾರದ ಬಗ್ಗೆ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ಹೌದಲ್ಲ? ನಿಮ್ಮ ಸಮಸ್ಯೆಯನ್ನ ಅವ್ರ ಹತ್ರ ಹೇಳ್ಕೊತೀರಾ, ಅವರು ಪಂಚಾಯಿತಿಯ ಒಂದು ಸಭೆಗಳಲ್ಲಿ ಅದನ್ನ ಆ, ಮಂಡಿಸ್ತಾರೆ. ಆಮೇಲೆ ಇಂಥ ಇಂಥ ಸಮಸ್ಯೆ ಇದೆ ಇದೆ ಅಂತ ಹೇಳಿ ಆ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ಒಂದು ತೀರ್ಮಾನ ಕೈಗೊಳ್ತಾರೆ. ಆ ತೀರ್ಮಾನದ ಮುಖಾಂತರ ನಿಮ್ಮ ಊರಿನ ಗ್ರಾಮಸ್ಥರ ಏನಾದರೂ ಸಮಸ್ಯೆ ಇದ್ರೆ, ನೀರಿನ ಸಮಸ್ಯೆ ಇದ್ರೆ, ಏನಾದ್ರು ಶಿಕ್ಷಣದ ಶಾಲೆಗಳಿಗೆ ಏನಾದ್ರು ಅನುಕೂಲ ಬೇಕಾಗಿದ್ರೆ, ಆಮೇಲೆ ಶಾಲೆಯ ಆ ಮುಖಾಂತರ ಏನಾದ್ರು ಗ್ರಂಥಾಲಯ ವ್ಯವಸ್ಥೆಗೆ ಏನಾದ್ರು ಬೇಕಾಗಿದ್ರೆ, ಏನಾದ್ರು ಒಂದು ಸಹಕಾರ ಬೇಕಾಗಿದ್ರೆ ಮಾಡ್ತಾರೆ. ಮತ್ತೆ ಗ್ರಾಮಕ್ಕೆ ಏನಾದ್ರು ರಸ್ತೆ ವ್ಯವಸ್ಥೆ ಏನಾದ್ರು ಬೇಕಾ, ಆರೋಗ್ಯದ ಸಮಸ್ಯೆ ಏನಾದ್ರು ಇದೆಯಾ, ಈ ರೀತಿಯಾಗಿ ಸಮಸ್ಯೆಗಳನ್ನು ಅವರು ಅರಿತು ಅದಕ್ಕೆ ಬೇಕಾದಂತದನ್ನ ಪರಿಹಾರವನ್ನ ಮಾಡ್ತಾರೆ. ಇದನ್ನ ನಾವು ಸ್ಥಳೀಯ ಸರ್ಕಾರ ಅಂತ ಹೇಳ್ತೀವಿ. ಈ ಸ್ಥಳೀಯ ಸರ್ಕಾರದಲ್ಲಿ ಏನಾದ್ರೂ ನಮಗೆ ಸಮಸ್ಯೆಗೆ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ, ಅದನ್ನ ತಾಲೂಕು ಪಂಚಾಯಿತಿಯ ಒಂದು ಗೆ ಮನವಿ ಮಾಡ್ತೀವಿ, ಅಲ್ಲಿ ಸಮಸ್ಯೆಗಳನ್ನ ಪರಿಹರಿಸ್ಕೊಂಡು ಹೋಗ್ತೀವಿ. ಈಗ ನಮ್ಗೆ ನಿಮ್ಗೆ ಗೊತ್ತಾಗಿಲ್ಲ ಗೊತ್ತಾಗ್ದಂಗೆ ತಾಲೂಕ್ ಪಂಚಾಯಿತಿ ಆದ್ಮೇಲೆ ನಂತರ ಯಾವ್ದಾದ್ರು ಸಮಸ್ಯೆಯಿಂದ ಬೇಕಂದ್ರೆ ಇನ್ನು ಮುಂದುವರೆದಂಗೆ ಎಲ್ಲಿಗೆ ಹೋಗ್ತೀರಾ ನೀವು ಸಮಸ್ಯೆ ಕೇಳೋದು ಪರಿಹರಿಸ್ಕೊಳ್ಳೋದಕ್ಕೆ? ಈಗ ಗ್ರಾಮ ಪಂಚಾಯತಿ ಆಗೋಯ್ತು, ತಾಲೂಕ್ ಪಂಚಾಯತಿ ಆಯ್ತು, ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ ನೀವು? ಏನಾದ್ರು ಸಮಸ್ಯೆ ಜಿಲ್ಲಾ ಪಂಚಾಯತಿಗೆ ಹೋಗಿ ಕೇಳ್ಬೋದು. ಜಿಲ್ಲಾ ಪಂಚಾಯತಿಲೂ ನಿಮ್ಮ ಸಮಸ್ಯೆಗಳು ಬಗೆಹರಿಲ್ಲ ಅಂದ್ರೆ ಎಲ್ಲಿ ಕೇಳ್ತೀರಾ, ಎಲ್ಲಿ ಬಗೆಹರಿಸ್ಕೊಳ್ತೀರಾ ಇದನ್ನ? ಸರ್ಕಾರದ ಅಂತ, ರಾಜ್ಯ ಸರ್ಕಾರದ ಅಂತಲ್ಲಿ ಇದನ್ನ ನೀವು ಬಗೆಹರಿಸ್ಕೊಂಡ್ ಮಾಡ್ತೀರಾ. ಆದ್ರೂ ಹೆಚ್ಚಿನ ಸಮಸ್ಯೆಗಳನ್ನ ನಾವು ಸ್ಥಳೀಯ ಸರ್ಕಾರದಲ್ಲೇ ನಾವು ಇದನ್ನ ಪರಿಹರಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಸ್ಥಳೀಯ ಸರ್ಕಾರದ ಈ ಒಂದು ವ್ಯವಸ್ಥೆ ನಿಮ್ಗೆ ಹೋಗ್ತಾ ಇದೆ. ಇದೊಂದು ಒಳ್ಳೆಯ ಒಂದು ಸರ್ಕಾರದ ಒಂದು ಆಯ ಯಾವುದೇ ಒಂದು ಸರ್ಕಾರ ಇದ್ರೂ ಕೂಡ ನಮ್ಮ ಒಂದು ಜನತೆಗೆ ಬೇಕಾದಂತ ಸವಲತ್ತುಗಳನ್ನ ಏನು ನಿಯಮಾವಳಿ ಮುಖಾಂತರ ಈ ಸ್ಥಳೀಯ ಸರ್ಕಾರ ನಿಮ್ಗೆಲ್ಲರಿಗೂ ತಲುಪಿಸುತ್ತೆ. ಇದೆಲ್ಲ ನಿಮ್ಗೆ ಅರ್ಥ ಆಗಿದೆಯಲ್ವಾ ನಿಮ್ಗೆ? ಓಕೆ, ನಮ್ಮ ಶಾಲೆಗೂ ಕೂಡ ತುಂಬಾ ಅನುಕೂಲನ ಮಾಡಿದ್ದಾರೆ. ಈ ನಮ್ಮ ಸಹಪಾಠಿ ಮಿತ್ರರಾದಂತ ವಸಂತ್ ಕುಮಾರ್ ಸರ್ ಅವರು ಕೂಡ ಈ ಒಂದಷ್ಟು ಮಾಹಿತಿನ ನಿಮ್ಗೆ ಹೇಳ್ತಾರೆ.
ಈಗ ಸ್ಥಳೀಯ ಸರ್ಕಾರ ಮತ್ತೆ ಸ್ಥಳೀಯ ಸರ್ಕಾರದಲ್ಲಿ ನಮ್ಮ ಪಾತ್ರ ಏನು ಅನ್ನೋದನ್ನ ಈಗಾಗಲೇ ನಮ್ಮ ಸರ್ ತಿಳಿಸ್ಕೊಟ್ಟಿದ್ದಾರೆ. ಈಗ ಆಗ್ಲೇ ಪರಿಚಯನೂ ಕೂಡ ಮಾಡ್ಕೊಟ್ಟಿದ್ದಾರೆ. ಅದನ್ನು ನಾನು ಕೂಡ ಅದರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ತೀನಿ. ಈಗ ಸ್ಥಳೀಯ ಸರ್ಕಾರಗಳು ಅಂತಂದ್ರೆ ಸ್ಥಳೀಯವಾಗಿ ನಮ್ಮ ಜನರನ್ನ ಆ ಶ್ರೇಯೋಭಿವೃದ್ಧಿಗೋಸ್ಕರ ಇರುವಂತಹ ಒಂದು ಸರ್ಕಾರಗಳನ್ನ ನಾವು ಸ್ಥಳೀಯ ಸರ್ಕಾರಗಳು ಅಂತ ಕರಿತೀವಿ. ಇದನ್ನ ನಾವು ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ, ಹಾಗೇನೆ ತಾಲೂಕು ಮಟ್ಟದಲ್ಲಿ ಗ್ರಾ ತಾಲೂಕು ಪಂಚಾಯತಿ, ಹಾಗೇನೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ಗಳು ಈ ಒಂದು ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಹಾಗೇನೆ ಸಣ್ಣ ಪುಟ್ಟ ನಗರಗಳ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಪುರಸಭೆ, ಹಾಗೇನೆ ನಗರಗಳಿದ್ರೆ ಅಲ್ಲಿ ನಗರಸಭೆಗಳು ಕೂಡ ಈ ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಹಾಗೇನೆ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ನೀವೆಲ್ಲರೂ ಕೂಡ ಈಗ ಪಿ ಡಿ ಒ ಸಾಹೇಬರು, ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲರೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಹೇಗೆ ಒಂದು ಆ, ಸ್ಪಂದಿಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಿದ್ದಾರೋ ಅದೇ ತರಹ ತಾಲೂಕು ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ಹಾಗೇನೆ ರಾಜ್ಯ ಹಂತದಲ್ಲಿ ಮತ್ತೆ ಕೇಂದ್ರ ಹಂತದಲ್ಲಿ ಸರ್ಕಾರಗಳು ಅನೇಕ ರೀತಿಯಲ್ಲಿ ಪ್ರಯತ್ನಗಳನ್ನ ಸಹ ಮಾಡ್ತಾ ಇದೆ. ಅದಕ್ಕೋಸ್ಕರ ನೀವು ಕೂಡ ಅಷ್ಟೇನೆ ಸಾರ್ವಜನಿಕ ಆಸ್ತಿಗಳನ್ನ ಒಂದು ಆ, ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಮತ್ತೆ ಸಾರ್ವಜನಿಕ ಆಸ್ತಿಗಳನ್ನ ಹಾಳು ಮಾಡೋದಾಗ್ಲಿ, ಆ, ಅದನ್ನ ಹದಗೆಡ್ಸೋದಾಗ್ಲಿ, ಅಥವಾ ಸಾರ್ವಜನಿಕ ಒಂದು ಸೌಲಭ್ಯಗಳೇನಾದ್ರೂ ಕೂಡ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ ಅಂತಂದಾಗ ಅದನ್ನ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನೀವು ಕೂಡ ಸರ್ಕಾರಕ್ಕೆ ಒಳ್ಳೆಯ ಹೆಸರುಗಳನ್ನ ತಂದುಕೊಟ್ರೆ ಖಂಡಿತ ಈ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಮತ್ತೆ ಈ ಒಂದು ತಾಲೂಕ್ ಪಂಚಾಯತಿಯ ಎಲ್ಲಾ ರೀತಿಯಾದಂತಹ ಒಂದು ಸರ್ಕಾರಗಳು ಕೂಡ ಯಶಸ್ವಿ ಆಗುತ್ತೆ. ಆಗ ನಮ್ಮ ದೇಶನೂ ಕೂಡ ಬೇರೆ ಒಂದು ದೇಶಗಳ ರೀತಿಯಲ್ಲಿ, ನಮ್ಮ ರಾಜ್ಯವೂ ಕೂಡ ಬೇರೆ ಬೇರೆ ರಾಜ್ಯಗಳ ರೀತಿಯಲ್ಲಿ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತೆ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ಸ್ಥಳೀಯ ಸರ್ಕಾರದ ಬಗ್ಗೆ ತಿಳ್ಕೋಬೇಕು ಮತ್ತೆ ಸ್ಥಳೀಯ ಸರ್ಕಾರಗಳಿಗೆ ನಾವು ಕೂಡ ಅನೇಕ ರೀತಿಯಾದಂತಹ ಒಂದು ಸಹಕಾರವನ್ನ ಕೊಟ್ರೆ ಆ ಸರ್ಕಾರದಿಂದ ನಮ್ಗೆ ಅನೇಕ ರೀತಿಯಾದಂತಹ ಅನುಕೂಲಗಳಿವೆ ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಹಾಗಾಗಿ ಈ ಒಂದು ಏನು ಆಕ್ಟಿಸನ್ ಕ್ಲಬ್ ವತಿಯಿಂದ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಶಾಲೆಗಳಲ್ಲಿ ಹಲವಾರು ಚಟುವಟಿಕೆಗಳು ನಡೀತಾ ಇರ್ತದೆ. ಅದು ಬಾಲ್ಯ ವಿವಾಹ ಪದ್ಧತಿ ಆಗಿರ್ಬೋದು, ಅದಕ್ಕೆ ವಿರೋಧ ಮಾಡುವಂಥದ್ದು, ಬಾಲ ಕಾರ್ಮಿಕ ಒಂದು ಸಂಬಂಧಪಟ್ಟಂತೆ ಅದಕ್ಕೆ ಎಚ್ಚರಿಕೆ ವಿಚಾರಗಳ ಅರಿವು ಕಾರ್ಯಕ್ರಮ ಮಾಡಿಸ್ತಕ್ಕಂಥದ್ದು. ಹಾಗೆ ಕಳೆದ ಒಂದು ದಿನ ನಿನ್ನೆ ಹೌದಲ್ಲ, ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ನಮ್ಮಲ್ಲಿ ಬೀದಿ ನಾಟಕ ಅಂದ್ರೆ ಆ, ಸ್ನೇಹಿ ಒಂದು ಸಾಂಸ್ಕೃತಿಕ ಸ- ತಂಡದ ವತಿಯಿಂದ ನಮ್ಗೆ ಆ, ಬಾಲ್ಯ ವಿವಾಹದ ವಿರೋಧದ ಸಂಬಂಧಪಟ್ಟಂತೆ ಏ- ಹಾಗೇನೆ ಸ್ವಚ್ಛತೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ರು ನಮ್ಮ ಆರೋಗ್ಯ ಇಲಾಖೆಯ ವತಿಯಿಂದ. ಅದೇ ರೀತಿ ಇದು ಆಕ್ಟಿಸನ್ ಕ್ಲಬ್ ಅಂತಕ್ಕಂಥ ಒಂದು ಒಂದು ಸಂಸ್ಥೆಯ ವತಿಯಿಂದ ಹಲವಾರು ಚಟುವಟಿಕೆಗಳನ್ನ ನಮ್ಮ ಸರ್ಕಾರದಲ್ಲೂ ಕೂಡ, ನಮ್ಮ ಏನು ಶಿಕ್ಷಣ ಇಲಾಖೆ ಇದೆಯೋ ಅದರಲ್ಲೂ ಕೂಡ ಹಲವಾರು ಚಟುವಟಿಕೆಗಳನ್ನ ಮಕ್ಕಳಿಗೆ ಆ, ಹೇಳಿ ಅದರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ನಮ್ಗೆ ಮಾರ್ಗದರ್ಶನ ಕೊಡ್ತಾ ಇದೆ. ಆ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದೀವಿ. ಹಾಗೇನೆ ನಮ್ಮ ಈ ಒಂದು ಆ, ಅಣುಕು ಆ, ಅಣಕು ಗ್ರಾಮ ಪಂಚಾಯತಿ ಹಾಗೂ ಸ್ಥಳೀಯ ಸರ್ಕಾರ ಮತ್ತು ನಾವು ಅಂತಕ್ಕಂಥ ಒಂದು ಆಕ್ಟಿವಿಟಿನ ನಮ್ಮ ಶಾಲೆಯ ಮಕ್ಕಳು, ಆ, ಗ್ರಾಮ ಪಂಚಾಯತಿಯ ಒಂದು ಆ, ಏನು ಸದ ಮೆಂಬರ್ಗಳಿದೆಯೋ, ಸರ್ಕಾರ ಇದೆಯೋ ಅದು, ಹಾಗೇನೆ ಗ್ರಾಮಸ್ಥರಾಗಿ ಕೂಡ ನೀವು ಕೂಡ ಒಂದು ಆ, ಅಣುಕು ನಟನೆಯನ್ನ ನೀವು ಕೂಡ ಮಾಡಿದ್ದೀರಾ. ನಮ್ಮ ಶಿಕ್ಷಕರು ಕೂಡ ಇದಕ್ಕೆಲ್ಲ ಸಹಕಾರವನ್ನ ನೀಡಿದ್ರಿ. ಅದು ತುಂಬಾನೇ ಒಂದು ಉತ್ತಮವಾದಂತಹ ವಿಚಾರ. ತುಂಬಾ ಪಾರ್ಟಿಸಿಪೇಷನ್ ನೀವೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಅದೊಂದು ಒಂದು ವಿಚಾರ. ಇನ್ನೊಂದು ಒಂದು ಮೊದಲು ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಅನುಕೂಲಗಳನ್ನ ನಾವು ಪಡ್ಕೋಬೇಕು ಅಂದ್ರೆ ಸರ್ಕಾರದಲ್ಲಿ ಏನಿರ್ಬೇಕಾಗುತ್ತೆ, ಸರ್ಕಾರದಲ್ಲಿ ಏನ್ ಬೇಕು? ಇಷ್ಟೆಲ್ಲ ಅನುಕೂಲ ನಾವು ಸೌಲಭ್ಯವನ್ನು ಪಡ್ಕೋಬೇಕು ಅಂದ್ರೆ ಸರ್ಕಾರದಲ್ಲಿ ಏನಿರ್ಬೇಕು? ಏನಿರ್ಬೇಕು? ಅವರು ಓದಿರ್ಬೇಕು ಅಂತ ಒಂದು ವಿಷಯ. ಅಂದ್ರೆ ಅವರು ಓದಿರ್ಬೇಕು ಅಂತ ನಾನು ಹೇಳ್ತಾ ಇರೋದು. ಆಯ್ತು, ಓದಿರ್ಬೇಕು, ಶಿಕ್ಷಣವಂತರಾಗಿರ್ಬೇಕು. ಅಥವಾ ಕೆಲವರು ಶಿಕ್ಷಣವಂತರ ಆಗಿಲ್ಲದೆ ಇದ್ರೂ ಕೂಡ ನಾವು ಒಂದು ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಅವ್ರದೇ ಆದಂತಹ ಒಂದು ಆ ಒಂದು ಸರ್ಕಾರದ ಆಲೋಚನೆಗಳನ್ನ ಒಳ್ಳೆ ರೀತಿ ಮಾಡ್ಕೊಂಡು ಕೆಲಸಗಳು ನಡೀತಾ ಇದೆ. ನಾನು ಹೇಳ್ತಾ ಇರೋದು, ಈಗ ಒಂದು ಬಿಲ್ಡಿಂಗ್ ಕಟ್ಟಬೇಕು, ಹೌದಲ್ವಾ? ಒಂದು ಬಿಲ್ಡಿಂಗ್ ಕಟ್ಟಬೇಕು, ಅಥವಾ ಒಂದು ಮನೆ ಕಟ್ಟಿಸ್ಬೇಕು, ಒಂದು ಆಸ್ಪತ್ರೆ ಹಾಕ್ಬೇಕು, ಒಂದು ಬಸ್ ಸ್ಟ್ಯಾಂಡ್ ಹಾಕ್ಬೇಕು, ಒಂದು ಗ್ರಂಥಾಲಯ ಹಾಕ್ಬೇಕು, ಒಂದು ಶಾಲೆ ಕಟ್ಟಿಸ್ಬೇಕು, ಹೌದಾ? ಈ ಹಾಲು ಡೈರಿ ಕಟ್ಟಿಸ್ಬೇಕು, ಅಲ್ಲ ಬೇರೆ ಬೇರೆ ತರದ ಏನಿದು ಸೌಕರ್ಯಗಳು ಬೇಕಾಗುತ್ತೆ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ಏನ್ ಇರ್ಬೇಕು ನಮ್ಮ ಹತ್ರ? ದುಡ್ಡು ಇರ್ಬೇಕು, ಹೌದಲ್ವಾ? ಹಣ ಇರ್ಬೇಕು, ಅಂದ್ರೆ ಅನುದಾನ ಇರ್ಬೇಕು ಅಂತ ಹೇಳ್ತೀವಿ. ಈ ಅನುದಾನ ಸರ್ಕಾರಕ್ಕೆ ಯಾವ ರೀತಿ ಬರ್ತಾ ಇದೆ? ಯಾವ ರೀತಿ ಬರ್ತಾ ಇದೆ ಸರ್ಕಾರಕ್ಕೆ? ಯಾರು ಬರ್ತಾ ಇದೆ? ಹೇಗೆ ಹೇಗೆ ಬರ್ತಾ ಇದೆ? ನಾವು ಹಲವಾರು ವಿಧದಲ್ಲಿ ಶುಲ್ಕವನ್ನ ಕಟ್ತಾ ಇದೀವಿ. ಮನೆ ಕಂದಾಯ ಅಂತ ಕಟ್ತಾ ಇದೀವಿ, ನೀರ್ ಕಂದಾಯ ಅಂತ ಕಟ್ತಾ ಇದೀವಿ. ಸಂಬಳದಾರರಾಗಿದ್ರೆ ಆದಾಯವನ್ನು ತುಂಬಾನೇ ಮಾಡ್ತಾ ಇದ್ರೆ ಸರ್ಕಾರಕ್ಕೆ ಇಂತಿಷ್ಟು ನಿಯಮಾವಳಿ ಪ್ರಕಾರ ಸರ್ಕಾರಕ್ಕೆ ನೀವು ಏನು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತೇಳಿ ನಿಯಮ ಇದೆ. ಹಾಗಾಗಿ ನಾವೇ ಅಂದ್ರೆ ಪ್ರಜೆಗಳೇ, ಅದು ಆರ್ಥಿಕವಾಗಿ ಹೆಚ್ಚು ಸೌಲಭ್ಯವನ್ನ ಪಡ್ಕೊಂಡಿರೋರಾಗಿರ್ಬೋದು, ಅಂದ್ರೆ ಆರ್ಥಿಕವಾಗಿ ದುಡಿಮೆ ಮಾಡ್ಕೊಂಡಿರೋರಾಗಿರ್ಬೋದು, ಅಥವಾ ಗ್ರಾಮದಲ್ಲಿ ಇರ್ತಕ್ಕಂಥ ಜನತೆ ಆಗಿರ್ಬೋದು, ಒಂದಿಷ್ಟು ನಾವು ಶುಲ್ಕವನ್ನ ನಿಯಮದಂತೆ ಹೊರೆಯಾಗದಂತೆ ಸರ್ಕಾರ ಏನ್ ಮಾಡ್ತದೆ ನಮ್ಗೆ ಇಷ್ಟು ರೀತಿಯಲ್ಲಿ ನೀವು ಕಟ್ಟಬೇಕು ಅಂತ ಹೇಳಿ ಹೇಳ್ತದೆ. ಅದನ್ನ ನಾವು ಏನ್ ಮಾಡ್ತೀವಿ, ಫಾಲೋ ಅಪ್ ಮಾಡ್ತಾ ಇದೀವಿ. ಎಲ್ಲಾ ಆ ತರದ ಹಣ ಬೇರೆ ಬೇರೆ ರೀತಿಯಲ್ಲಿ ಬರ್ತಕ್ಕಂಥ ಒಂದು ಶುಲ್ಕ ಸರ್ಕಾರದ ಬೊಕ್ಕಸಕ್ಕೆ ಸೇರ್ಕೊಳ್ಳುತ್ತೆ, ಹೌದಲ್ವಾ? ಆ ಸರ್ಕಾರದ ಬೊಕ್ಕಸದ ಹಣವನ್ನ ಇಂತಿಷ್ಟು ಒಳ್ಳೊಳ್ಳೆ ಕಾರ್ಯಗಳಿಗೆ ನಾವು ಹಂಚಿಕೆ ಮಾಡ್ಬೇಕು ಅಂತ ಹೇಳಿ ಅದು ಜಿಲ್ಲಾ ಪಂಚಾಯತಿಗೆ ಬಂತು, ತಾಲೂಕ್ ಪಂಚಾಯತಿಗೆ ಬಂತು, ಗ್ರಾಮ ಪಂಚಾಯತಿಗೆ ಬಂತು, ಕೊನೆಗೆ ಎಲ್ಲಿ ಮುಟ್ಟುತ್ತೆ?
ಗ್ರಾಮಕ್ಕೆ
ಎಲ್ಲಿ ಬರುತ್ತೆ?
ಗ್ರಾಮ
ಗ್ರಾಮ ಜನಗಳಿಗೆ ಬರುತ್ತೆ. ಅಂದ್ರೆ ಅರ್ಥ ಏನು? ಜನಗಳಿಂದಲೇ ಹೋದಂತಹ ಒಂದು ಅನುದಾನ ಅಥವಾ ಹಣ ಮತ್ತೆ ಜನಕ್ಕೆನೆ ಉಪಯೋಗಕ್ಕೆ ಬರುತ್ತೆ.
ಗ್ರಾಮ.
ಆ ರೀತಿಯಾಗಿ ಸರ್ಕಾರ ಏನ್ ಮಾಡುತ್ತೆ, ಸ್ಥಳೀಯ ಸರ್ಕಾರದ ಮುಖಾಂತರ ಅಷ್ಟೆಲ್ಲಾ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡೋದಕ್ಕೋಸ್ಕರ ನಮ್ಗೆ ಅನುಕೂಲ ಮಾಡುತ್ತೆ ಅನ್ನೋದು ಈ ಒಂದು ಸ್ಥಳೀಯ ಸರ್ಕಾರದ ಉದ್ದೇಶ ಆಗಿರ್ತದೆ. ಹಾಗಾಗಿ ಇದ್ರ ಮನವರಿಕೆ ನಿಮ್ಗೆ ಆಗಿದೆ ಅಲ್ವಾ? ಆಗಿದೆ ಅಲ್ವಾ? ಸ್ಥಳೀಯ ಸರ್ಕಾರ ಅಂದ್ರೆ ಏನು? ಹಾಗಾದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಯಾವುದು? ಬೇಬಿ ಗ್ರಾಮ ಪಂಚಾಯತಿ, ಹೌದಲ್ವಾ? ನಿಮ್ಮೂರಲ್ಲಿ ಹನಗನಹಳ್ಳಿ ಗ್ರಾಮದಲ್ಲಿ ಎಷ್ಟು ಜನ ಪಂಚಾಯತಿ ಮೆಂಬರ್ ಇದ್ದಾರೆ? ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರೆ?
ಎಷ್ಟು ಜನ ಇದ್ದಾರೆ? ಹ? ಮೂರ್ ಜನ ಇದ್ದಾರಾ? ನಾಲ್ಕು ಜನ ಇದ್ದಾರೆ ನಿಮ್ಮೂರಲ್ಲಿ. ನಿಮ್ಮೂರಲ್ಲಿ ನಾಲ್ಕು ಜನ ಇದ್ದಾರೆ. ಸೊ ಹಾಗಾಗಿ ಬೇರೆ ಬೇರೆ ಗ್ರಾಮದಲ್ಲಿ ಜನತೆಯ ಆಧಾರದ ಮೇಲೆ ಅವ್ರಿಗೆ ಮೆಂಬರ್ಗಳನ್ನ ಹಂಚಿಕೆ ಮಾಡಿರ್ತಾರೆ. ಹಾಗಾಗಿ ಇವ್ರ ಮುಖಾಂತರ ನಾವೇನ್ ಮಾಡ್ತಾ ಇದೀವಿ, ನಾವು ಆ, ಅನು ಅನುಕೂಲಗಳನ್ನ ಪಡ್ಕೊತೀವಿ ಅಂತ. ಓಕೆ, ಅರ್ಥ ಆಯ್ತಲ್ಲ ಮಕ್ಳೇ? ಇಲ್ಲಿ ಮುಂದಿನ ಒಂದು ಹಂತದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾವು ತಿಳಿಸ್ಕೊಳ್ಳೋಣ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೇವೆ.